ನಮಸ್ಕಾರ, ಎಲ್ಲ ಬಾಗಲಕೋಟೆ ಜನತೆಗೆ ನಮ್ಮ ನಮಸ್ಕಾರಗಳು. ಆ, ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನನ್ನ ಸ್ನೇಹಿತನ ತಾಯಿಯಾದ ಸೈರಾಬಾನು ಮಹಬೂಬ್ ಸಾಬ್ ತೇಲಿಯವರು ಗದ್ದನಕೆರೆಯಿಂದ ಅನಗವಾಡಿಗೆ ಹೋಗುವನ್ನೇ ಮಿಸ್ ಆಗಿದ್ದಾರೆ. ದಯವಿಟ್ಟು ಬೀಳಗಿ ಜನತೆಯಲ್ಲಿ ಏನು ಕೇಳಿಕೊಳ್ಳಂದರೆ, ದಯವಿಟ್ಟು ನಮ್ಮ ತಾಯಿಯವರು ಸಿಕ್ಕರೆ ತಮ್ಮ Jk Kannada ಚಾನಲ್ಗೆ ಇನ್ಫಾರ್ಮೇಷನ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಇವರು ಗೋಧಿ ಕಲರ್ ಇದೆ, ಸ್ವಲ್ಪ ದಪ್ಪಿದ್ದಾರೆ, ಹಸಿರು ಕಲರ್ ಸೀರೆ ಹಾಕಿದ್ದಾರೆ. ವಯಸ್ಸು ಐವತ್ತೇಳು ರೀ.
ಏನಾಗ್ಬೇಕ್ರಿ ಅವರಿಗೆ?
ನಮ್ಮ ಸ್ನೇಹಿತನ ತಾಯಿಯವರು ಇವರ ಅವ್ರ ಮಗ.
ನಮ್ಮ ತಾಯಿ ರೀ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.